ಕಾರ್ಯಕ್ರಮದ ಹತ್ತೊಂಬತ್ತು ನೂರ ಅರವತ್ತೈದನೆಯ ಪ್ರಾಥಮಿಕ ಶಾಲೆಯ ಒಂದು ಸ್ನೇಹ ಸಮ್ಮೇಳನ ಹಾಗೂ ಗುರುವಂದನೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪ ಪ್ರಶಾಂತ ಮಹಾಸ್ವಾಮಿಗಳ ಪಾದಗಳಲ್ಲಿ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗುರುವರರಿಗೂ ನನ್ನ ಅನಂತ ಅನಂತ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಹಾಗೂ ಇಲ್ಲಿ ನೆರೆದಂಥ ನನ್ನ ಹಿರಿಯ ಮಿತ್ರರು ಡಾಕ್ಟರ್ ಹೊಸಕೇರಿ ಅವರು ಹಾಗೂ ಮೋಹನ್ ಕಲಾಳ್ ಮತ್ತು ದೇವರೆಡ್ಡಿ ಅವರು ಹಾಗೂ ರಾಚಪ್ಪಣ್ಣ ನಾಗಠಾಣ್ ಮತ್ತು ಗಿರಿಮಲಪ್ಪ ಹಸ್ವಿ, ಇನ್ನೂ ಅನೇಕ ನನ್ನ ಹಿರಿಯ ಸಹಪಾಠಿಗಳು ಇವತ್ತಿನ ದಿವಸ ನಾವೆಲ್ಲರೂ ಕೂಡಿದ್ದು ನೋಡಿದರೆ ನಿಜವಾಗಿ ಈ ಒಂದು ಅಪರೂಪ ಕಾರ್ಯಕ್ರಮದಲ್ಲಿ ನಾವು ಏನೋ ಒಂದು ತಯಾರು ಮಾಡಿ ಏನೋ ಒಂದು ಅನಿಸಿಕೆ ಹೇಳ್ಬೇಕಂತೀವಿ. ಆದರೆ ಡಾಕ್ಟರ್ ಸಂಗಮೇಶ್ ಹಂಡಿಗೆ ಅವರು ಈಗಾಗಲೇ ಅರ್ಧ ಹೇಳಿಬಿಟ್ರು. ಅದೇ ರೀತಿ ಈ ಒಂದು ಅಪರೂಪ ಕಾರ್ಯಕ್ರಮವನ್ನು ಒಳ್ಳೆಯ ಶಿಸ್ತುಬದ್ಧವಾಗಿ ಒಳ್ಳೆಯ ರೀತಿಯ ಮುತುವರ್ಜಿ ವಹಿಸಿ ಬಹಳಷ್ಟು ಪ್ರಯತ್ನ ಮಾಡಿ ಸುಮಾರು ಅರವತ್ತು ವರ್ಷ ಹಿಂದಿನ ನಮ್ಮ ಎಲ್ಲ ಸ್ನೇಹಿತರನ್ನು ಒಂದೆಡೆ ಅವರ ಅವರ ಸರಿಯಾದ ರೀತಿಯಾದ ಅವರ ಅವರ ಇರುವಿಕೆಯನ್ನು ಪತ್ತೆ ಹಚ್ಚಿ ಸಾಕಷ್ಟು ಪ್ರಯತ್ನ ಮಾಡಿ ಈ ಕಾರ್ಯಕ್ರಮವನ್ನು ನಿರೂಪಿಸಿದಂಥ ಡಾಕ್ಟರ್ ಮಹಾ ಕಲಾಳ ಗುರುಗಳ ಸುಪುತ್ರರಾದಂಥ ಡಾಕ್ಟರ್ ಸಂಗಮೇಶ್ ಕಲಾಳ್ ಅವರಿಗೆ ಹಾಗೂ ಮೋಹನ್ ಕಲಾಳ್ ಅವರಿಗೆ ಪ್ರಥಮವಾಗಿ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸಿ, ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಸಂದರ್ಭಕ್ಕೆ ಅನುಸಾರವಾಗಿ ಸಲಹೆ ಸೂಚನೆಗಳನ್ನು ಕೊಟ್ಟಂಥ ಸನ್ಮಿತ್ರರಾದಂಥ ಬಸವರಾಜ್ ಹೊಸಕೇರಿ ಅವರೇ, ರೋಣದವರೇ ಹಾಗೂ ಇನ್ನೂ ಅನೇಕ ಇಲ್ಲಿ ಕೂಡಿದಂಥ ಮಿತ್ರರು ಸಾಕಷ್ಟು ಸಲಹೆಯನ್ನು ಕೊಟ್ಟು ಈ ಒಂದು ಸುಂದರ ಕಾರ್ಯಕ್ರಮವನ್ನು ಒಳ್ಳೆಯ ಅಚ್ಚುಕಟ್ಟಾಗಿ ನಿರ್ವಹಿಸಿ ಇವತ್ತಿನ ದಿವಸ ನಾವೆಲ್ಲರೂ ಕೂಡಿದ್ದೇವೆ. ನಿಜವಾಗಿ ಇದು ಐತಿಹಾಸಿಕ ಕಾರ್ಯಕ್ರಮ ಅಂತ ಹೇಳಿದರೆ ತಪ್ಪಾಗಲಾರದು. ಅವತ್ತ ಹತ್ತೊಂಬತ್ತು ನೂರ ಅರವತ್ತೈದನೇ ಬ್ಯಾಚ್ ಅಂದರೆ ನಮ್ಮ ಬ್ಯಾಚ್, ಅದು ಪ್ರಥಮ ಬ್ಯಾಚ್. ಅದು ಒಂದನೇ ಹತ್ತರಿಂದ ಏಳನೇ ಹತ್ತರವರೆಗೂ ದಿವಂಗತ ಸಂಗಪ್ಪ ಮಾಸ್ತರ ಕೈಯಲ್ಲಿ ಕಲಿತಂಥ ಬ್ಯಾಚ್ ಅಂದರೆ ನಮ್ಮದು. ಬಹುಶಃ ಪ್ರೈಮರಿ ಶಾಲೆಯಲ್ಲಿ ಒಂದರಿಂದ ಏಳನೇ ತರಗತಿವರೆಗೆ ಕಲಿತಂಥ ಬ್ಯಾಚ್ ಯಾರಾದರೂ ಇದ್ದರೆ ಅದು ನಮ್ಮ ಬ್ಯಾಚ್ ಅಂತ ಅತ್ಯಂತ ಹೆಮ್ಮೆಯಿಂದ ನಾನು ಇವತ್ತಿನ ದಿವಸ ಹೇಳ್ಕೊತೇನೆ. ಅವತ್ತಿನ ಶಿಕ್ಷಣ ಪದ್ಧತಿ ಹೇಗಿತ್ತಂದರೆ ಛಡಿ ಚಮ್ ಚಮ್ ವಿದ್ಯೆ ಘಮ್ ಘಮ್ ಅನ್ನುವ ಒಂದು ಸ್ಲೋಗನದ ಅಡಿಯಲ್ಲಿ ನಮ್ಮನ್ನು ಅವರು ಪಾಠ ಮಾಡ್ತಿದ್ರು.
ಅಷ್ಟೇ ಅವತ್ತಿನ ಪಾಲಕರು ಕೂಡ ಅಷ್ಟೇ ಸಹಕಾರ ಕೊಡ್ತಿದ್ರು. ನಮ್ಮ ಹುಡುಗನ ಯಾಕೆ ಬಡದ್ರಿ ಅಂತ ಇವತ್ತು ಅವತ್ತಿನವರೆಗೆ ಯಾರೂ ಪಾಲಕರು ಅವ್ರಿಗೆ ಕೇಳ್ತಿದ್ದಿಲ್ಲ. ಅಂಥ ಒಂದು ಗುರುಗಳಂದರೆ ಒಂದು ಭಯ ಭಕ್ತಿ ವಿದ್ಯಾರ್ಥಿಗಳಲ್ಲಿತ್ತು. ಶಿಕ್ಷಕರಲ್ಲಿ ಗುರುಗಳ ಬಗ್ಗೆ ಒಂದು ತಾಯಿಯ ಮಮತೆ, ತಂದೆಯ ಕಳಕಳಿ ಹಾಗೂ ಗುರುಗಳ ಅಂತಃಕರಣ, ಇವೆಲ್ಲ ಗುಣಗಳನ್ನು ನಾವು ಅವತ್ತು ಇದ್ದಂಥ ವಿದ್ಯಾರ್ಥಿಗಳು ಆ ಗುರುಗಳಲ್ಲಿ ಕಂಡುಕೊಂಡಿವೆ ಅಂತ ಹೇಳಿದರೆ ನಿಜವಾಗಿಯೂ ತಪ್ಪಾಗಲಾರದು. ಅವತ್ತಿನ ದಿವಸ ನಮ್ಮನ್ನು ಇಲ್ಲಿ ಜೀರ್ನಿಂಗಪ್ಪ ಅಂತ ಅವ್ರ ಮನೆಯಾಗ ಸಂಗಪ್ಪ ಮಾಸ್ತರ ನಮ್ಮನ್ನು ಬೆಳಿಗ್ಗೆ ಏಳರಿಂದ ಐದು ಗಂಟೆವರೆಗೆ ಶಾಲೆಯಲ್ಲಿ ಪಾಠ ಮಾಡ್ತಿದ್ರು. ಐದು ಗಂಟೆಗೆ ಮನೆಗೆ ಹೋಗಿ ರಾತ್ರಿ ಎಂಟು ಗಂಟೆಗೆ ಮತ್ತೆ ಅವರಿದ್ದಲ್ಲಿ ಆ ಜೀರ್ ಛಾವಣಿಗೆ ನಾವೆಲ್ಲರೂ ಹೋಗ್ಬೇಕು. ನಮ್ಮ ಜೊತೆಗೆ ಅವರು ಮಲ್ಕೊತಿದ್ರು. ಬೆಳಗಿನ ನಾಲ್ಕು ಗಂಟೆಗೆ ಎಬ್ಬಿಸ್ತಿದ್ರು. ಈಗಿನ ಗತೆ ಎಲೆಕ್ಟ್ರಿಸಿಟಿ ಸೌಲಭ್ಯ, ಇಂಟರ್ನೆಟ್ ಸೌಲಭ್ಯ, ಮೊಬೈಲ್ ಸೌಲಭ್ಯ ಇವ್ಯಾವೂ ಇರ್ತಿದ್ದಿಲ್ಲ. ಕೇವಲ ಗುಬ್ಬಿ ಲ್ಯಾಂಪ್, ಚಿಮಣ ಅದನ್ನು ಹಚ್ಕೊಂಡು ನಾಲ್ಕು ಗಂಟೆಗೆ ನಮ್ಮನ್ನು ಎಬ್ಬಿಸ್ತಿದ್ರು. ಆಮೇಲೆ ಏಳ್ಲಿಕ್ಕಂದ್ರೆ ಹೊಡಿತಿದ್ರು, ಬಡಿತಿದ್ರು. ತಿದ್ದಿ ತೀಡಿ ಮಾನವೀಯ ಮೌಲ್ಯಗಳನ್ನು ಕಲಿಸಿ ನಮ್ಮ ಬ್ಯಾಚಿಗೆ ಸಾಕಷ್ಟು ಅವರ ಸಲಹೆ ಸೂಚನೆಗಳನ್ನು ತೆಗೆದುಕೊಂಡದ್ರಿಂದ ಇವತ್ತಿನವರೆಗೂ ನಮ್ಮ ಬ್ಯಾಚಿನ ಒಂದು ವೈಶಿಷ್ಟ್ಯ ಏನಂದರೆ, ಸಹಸಾ ನಮ್ಮ ಬ್ಯಾಚಿನಲ್ಲಿವರು ಎಲ್ಲರೂ ಸ್ವಾವಲಂಬ ಬದುಕನ್ನು ಅವಲಂಬಿಸಿ ಯಾರ ಕೈ ಕೆಳಗೂ ನಿಲ್ಲದೇ ಹೋರಾಟ ಮನೋಭಾವದಿಂದ ಇವತ್ತು ನಾವು ಅದೀವಿ ಅಂದರೆ ಅದಕ್ಕೆ ನಿಜವಾಗಿ ಸಂಗಪ್ಪ ಮಾಸ್ತರ ಕಾಣಿಕೆ ಬಹಳಷ್ಟು ಇದೆ ಅಂತ ಅತ್ಯಂತ ಹೆಮ್ಮೆಯಿಂದ ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ಆಮೇಲೆ ನಮ್ಮಲ್ಲಿ ಒಂದು ಶಾರೀರಿಕ ಮನೋಭಾವ ಬರಲಿ ಅಂತ ತಿಳ್ಕೊಂಡು ಕಬಡ್ಡಿ, ಖೋ ಖೋ ಮುಂತಾದ ಕೆಲವೊಂದು ಆಟಗಳನ್ನು ನಮ್ಮ ಜೊತೆಗೆ ಅವರು ಕೂಡ ಆಡಿ ಆ ಒಂದು ಶಾರೀರಿಕ ಮನೋಭಾವವನ್ನು ತುಂಬ್ತಾ ಇದ್ದರು. ಹಾಗೆಯೇ ಸ್ವಾವಲಂಬಿ ಬದುಕು ಕಲ್ಪಿಸಿಕೊಡ್ಬೇಕಂತ ಹೇಳಿ ಅವತ್ತಿನ ಕಾಲದೊಳಗೆ ಕೈಮಗ್ಗ ರಾಟಿ ಕೊಟ್ಟು ನೂಲಕ್ಕೆ ಹಚ್ಚಿ ಕೈಮಗ್ಗ ಮಾಡುವಂಥ ಒಂದು ಪ್ರವೃತ್ತಿಯನ್ನು ನಮಗೆ ತುಂಬಿಸಿದರು. ಅದರರ್ಥ ಪ್ರತಿಯೊಬ್ಬರು ಸ್ವಾವಲಂಬಿ ಬದುಕಲಿ ಅಂತ ತಿಳ್ಕೊಂಡು. ಆಮೇಲೆ ಅಸ್ಪೃಶ್ಯತೆ ನಿವಾರಣೆ ಬಗ್ಗೆ ಅವತ್ತಿನ ಕಾಲಕ್ಕೆ ಜನವರಿ ಇಪ್ಪತ್ತಾರು, ಆಗಸ್ಟ್ ಹದಿನೈದಕ್ಕೆ ನಾವೆಲ್ಲ ವಿದ್ಯಾರ್ಥಿಗಳು ಹಾಗೂ ಗುರುಗಳು ಕೂಡಿ ಹರಿಜನಕೇರಿಗೆ ಹೋಗಿ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಏರ್ಪಾಡು ಮಾಡ್ತಿದ್ವಿ. ಇದರರ್ಥ ಅವತ್ತಿನ ಅವರ ಅಸ್ಪೃಶ್ಯತೆ ಬಗ್ಗೆ ಚಿಂತನೆಯನ್ನು ಮಾಡಿ ಅವತ್ತು ನಮ್ಮ ನಮಗೆ ಎಲ್ಲರೂ ಒಂದೇ ತಾಯಿ ಮಕ್ಕಳು, ಫೀಲಿಂಗ್ ಆಫ್ ಒನ್ನೆಸ್ ಅನ್ನೋ ಒಂದು ಶಬ್ದವನ್ನು ಅವತ್ತೇ ಅವರು ನಮಗೆಲ್ಲ ಕಲಿಸಿಕೊಟ್ರು ಅಂದರೆ ಅತಿಶಯೋಕ್ತಿ ಆಗಲಾರದು ಅಂತ ನನ್ನ ಭಾವನೆ. ಅದೇ ರೀತಿ ಒಂದು ಸ್ಪರ್ಧಾ ಮನೋಭಾವ ನಮ್ಮಲ್ಲಿ ಬೆಳೆಯೋಕ್ಕೆ ಕಾರಣ ಏನಂದರೆ, ನಾಲ್ಕು ಗಂಟೆಗೆ ಎಬ್ಬಿಸ್ತಿದ್ರು, ಪಾಠ ಹೇಳ್ತಿದ್ರು. ಒಂದು ವಾರ ಪೂರ್ತಿ ಪಾಠ ಹೇಳಿ ಚರ್ಚಾಕೂಟ ಏರ್ಪಾಡು ಮಾಡ್ತಿದ್ರು. ಆ ಚರ್ಚಾಕೂಟದಲ್ಲಿ ಯಾರು ಸರಿ ಉತ್ತರ ಹೇಳ್ತಾರ ಅವ್ರ ಕಡೆಯಿಂದ ತಪ್ಪು ಹೇಳಿದವ್ರನ್ನ ಕಪಾಳ ಪಡಿಸ್ತಿದ್ರು. ಅದರ ಅರ್ಥ ಏನು? ಪ್ರತಿಯೊಬ್ಬರಲ್ಲಿ ಸ್ಪರ್ಧಾ ಮನೋಭಾವ ಬೆಳೀಲಿ, ನಾನು ನಾನು ಯಾವಾಗ ಅವ್ನ ಕಪಾಳ ಪಡೆದೇನೆ ಅನ್ನುವಂಥ ಫೀಲಿಂಗ್ಸ್ ಆ ಸ್ವತಂತ್ರ ವಿದ್ಯಾರ್ಥಿಗೆ ಬರಲಿ ಅನ್ನುವ ಸದುದ್ದೇಶದಿಂದ ಆ ಒಂದು ಚರ್ಚಾಕೂಟ ಮಾಡ್ತಿದ್ರು. ಹಾಗೆ ಸ್ವಾವಲಂಬಿ ಬದುಕು ಅನುಸಾರವಾಗಿ ನಮ್ಮನ್ನು ಪ್ರತಿ ರವಿವಾರ ಹಳ್ಳಕ್ಕೆ ಕರ್ಕೊಂಡೋಗಿ ನಮ್ಮ ಬಟ್ಟೆಯನ್ನು ನಾವು ಒಗೆಯಕ್ಕೆ ಕಲಿಸಿ, ಅವರು ಕೂಡ ನಮ್ಮ ಜೊತೆಗೆ ಅವ್ರ ಬಟ್ಟೆಯನ್ನು ಅವರು ಒಗಿತಿದ್ರು. ಯಾರೂ ಹುಡುಗರು ಬಜಾರದಲ್ಲಿ ಅಡ್ಡಾಡುವಂತಿಲ್ಲ, ಸಾಲೆ ಬಿಟ್ಟಂದ್ರೆ ಮನೆ, ಮನೆ ಬಿಟ್ಟಂದ್ರೆ ಸಾಲಿ, ಇದು ಇದೇ ಒಂದು ಸ್ಲೋಗನ್ದೊಳಗೆ ನಮ್ಮನ್ನು ಬೆಳೆಸಿದ್ರು. ಅಷ್ಟೇ ಭಯ ಭಕ್ತಿಯಿಂದ ಅವ್ರು ಕೂಡ ನಾವು ಕೂಡ ನಡ್ಕೊಂಡ್ವಿ ಅಂತ ತಿಳ್ಕೊಂಡು ಸಮಾಜದಲ್ಲಿ ಇವತ್ತು ನಾವು ಗುರುತಿಸ್ಕೊಂಡು ಬದುಕ್ತೀವಿ ಅಂದ್ರೆ ಅದಕ್ಕೆ ದಿವಂಗತ ಸಂಗಪ್ಪ ಮಾಸ್ತರ ಕಾರಣ ಅಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಹೇಳಿ, ಹಾಗೆ ಅದೇ ರೀತಿ ಈ ಸಂದರ್ಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ಭಾಳ ಚೆನ್ನಾಗಿ ಅವರು ನಮಗೆ ನಿರ್ವಹಿಸಿಕೊಡ್ತಿದ್ರು. ಈಗಿನ ಗತೆ ಲೈಟ್ ಅರೇಂಜ್ಮೆಂಟ್ ಇಲ್ಲ, ಸ್ಟೇಜ್ ಇಲ್ಲ, ಮೈಕ್ ಇಲ್ಲ, ಇವು ಯಾವುವೂ ಇಲ್ಲದಂಥ ವೇಳೆಯೊಳಗೆ ಒಂದು ಸಣ್ಣ ಒಂದು ಉದಾಹರಣೆ ಹೇಳ್ತೇನೆ. ಅವತ್ತು ನಮ್ಮ ಶಲವಡಿ ಗ್ರಾಮದೊಳಗೆ ಸರ್ಕಾರಿ ಆಸ್ಪತ್ರೆ ಓಪನಿಂಗ್ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮಕ್ಕೆ ಅವತ್ತಿನ ಹಿರಿಯರಾದಂಥ ದಿವಂಗತ ಶಂಕರಗೌಡ ಪಾಟೀಲರು ಹಾಗೂ ಎಂ ಕೆ ಕುಲಕರ್ಣಿ ಅವರು, ಸನ್ಮಾನ್ಯ ವೀರೇಂದ್ರ ಪಾಟೀಲ್ ಲೋಕೋಪಯೋಗಿ ಸಚಿವರಿದ್ದರು, ಅವ್ರನ್ನ ಆಮಂತ್ರಣ ಮಾಡಿದ್ರು. ಅವ್ರನ್ನೆಲ್ಲ ನಾವು ಒಳ್ಳೆಯ ಆದರಪೂರ್ವಕವಾಗಿ ಅವ್ರನ್ನ ವೇದಿಕೆಗೆ ಕರ್ಕೊಂಡ್ಬರೋಕೆ ಕನ್ನೂರು ಕೂಲಿಗೆ ಹೋಗಿ ಲಾಠಿ ತೊಗೊಂಡು ಲಾಠಿ ಒಳಗೇನೆ ಕಮಾನ್ ಮಾಡಿ ಅವ್ರನ್ನ ಆ ವೇದಿಕೆಗೆ ಕರ್ಕೊಂಬಂದ್ವಿ. ಕರ್ಕೊಂಬಂದಾಗ ಅವತ್ತಿನ ಕಲಾಳ ಗುರುಗಳು, ಬಹುಶಃ ಅವತ್ತಿನ ನಮ್ಮ ಸಹೋದರಿಯರಾದಂಥ ರುದ್ರಮ್ಮ ಮೆಣಸಿಕಾಯಿ ಹಾಗೂ ಸಂಗಡಿಯರ ಕಡೆಯಿಂದ ಒಂದು ಸ್ವಾಗತ ಗೀತೆಯನ್ನು ಹಾಡಿಸಿದರು. ಆ ಸ್ವಾಗತ ಗೀತೆ ಏನಪ್ಪ ಅಂದ್ರೆ, ಸ್ವಾಗತವು ಸುಜನರಿಗೆಲ್ಲ ಅಂತ ಒಂದು ಸ್ವಾಗತ ಗೀತೆ. ಅದು ಎಷ್ಟೊಂದು ವೀರೇಂದ್ರ ಪಾಟೀಲ್ರಿಗೆ ಪರಿಣಾಮಕಾರಿಯಾಗಿತ್ತಂದ್ರೆ, ಆ ಸ್ವಾಗತ ಗೀತೆ ಕೇಳಿದ ತಕ್ಷಣ ಆ ವಿದ್ಯಾರ್ಥಿಗಳನ್ನು ಕರೆದು ಸ್ವತಃ ಅವರ ಮಿನಿಸ್ಟರ್ ಮಾಲಿ ಹಾಕಿ ತಮ್ಮ ಭಾಷಣದಲ್ಲಿ ಅವ್ರ ಹೆಸರು ತಗೊಂಡು, ಇಂಥ ಒಂದು ಸ್ವಾಗತ ಗೀತೆ ನಾನು ಸಾಧಾರಣ ಎಲ್ಲ ಫಂಕ್ಷನ್ದೊಳಗೂ ನೋಡೀನಿ, ಇಷ್ಟೊಂದು ಸುಂದರವಾಗಿ ಸ್ವಾಗತ ಗೀತೆಯನ್ನು ಯಾರೂ ಹಾಡಿಲ್ಲ ಅಂಥೇಳಿ ಅವ್ರ ಬಾಯಿಂದ ಬರಬೇಕಾದ್ರೆ ಅವತ್ತಿನ ಶಿಕ್ಷಕರು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಯಾವ ರೀತಿ ನಿರೂಪಿಸ್ತಿರೋ ಅನ್ನೋದಕ್ಕೆ ಇದೊಂದು ಸಣ್ಣ ಉದಾಹರಣೆ ಹೇಳಿ, ಇನ್ನು ಹೀಗೆ ಹತ್ತು ಹಲವಾರು ಉದಾಹರಣೆಗಳನ್ನು ಹೇಳಬಹುದು. ನನ್ನಂತೆ ಸಾಕಷ್ಟು ಜನ ತಮ್ಮ ಅನಿಸಿಕೆಗಳನ್ನು ಈ ವೇದಿಕೆ ಮೇಲೆ ಹಂಚಿಕೊಳ್ಳಕ್ಕೆ ಆತುರ ಅದ. ಹಾಗಾಗಿ ಅವರಿಗೆ ಕೂಡ ಒಳ್ಳೇದು ಮಾಡಲಿ. ಹಾಗೇನೆ ಈ ಒಂದು ಅಪರೂಪ ಕಾರ್ಯಕ್ರಮಕ್ಕೆ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಯಾವತ್ತೂ ಸನ್ಮಿತರಾದಂಥ ಡಾಕ್ಟರ್ ಹೊಸಕೇರಿ ಹಾಗೂ ಮೋಹನ್ ಕಲಾಳ್ ಮತ್ತು ಸಂಗಮೇಶ್ ಕಲಾಳ್ ಅವರಿಗೆ ಅನಂತ ಅನಂತ ವಂದನೆಗಳನ್ನು ಅರ್ಪಿಸಿ ನನ್ನ ಎರಡು ಮಾತು.